ಹಾಯ್ ಫ್ರೆಂಡ್ಸ್, ಇವತ್ತು ರಾಷ್ಟ್ರಕೂಟರಿಗೆ ಸಂಬಂಧಿಸಿದ ಮೂವತ್ತು ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ರಾಷ್ಟ್ರಕೂಟರ ಮೊದಲ ದೊರೆ ಅಥವಾ ಮೂಲ ದೊರೆ ಯಾರು? ರಾಷ್ಟ್ರಕೂಟರ ಮೊದಲ ದೊರೆ ದಂತಿದುರ್ಗ. ರಾಷ್ಟ್ರಕೂಟರ ರಾಜ್ಯ ಲಾಂಛನ ಯಾವುದು? ರಾಷ್ಟ್ರಕೂಟರ ರಾಜ ಲಾಂಛನ ಯಾವುದು? ರಾಷ್ಟ್ರಕೂಟರ ರಾಜ ಲಾಂಛನ ಗರುಡ. ರಾಷ್ಟ್ರಕೂಟರ ರಾಜಧಾನಿ ಯಾವುದು? ಗುಲ್ಬರ್ಗ ಜಿಲ್ಲೆಯ ಮಾನ್ಯಖೇಡ ಅಥವಾ ಮಾನ್ಯಖೇಟ ಎಂಬುದು ರಾಷ್ಟ್ರಕೂಟರ ರಾಜಧಾನಿ. ದಂತಿದುರ್ಗನು ಯಾರನ್ನು ಸೋಲಿಸಿ ಆಡಳಿತಕ್ಕೆ ಬಂದನು? ಬಾದಾಮಿ ಚಾಲುಕ್ಯರನ್ನು ಸೋಲಿಸಿ ದಂತಿದುರ್ಗನು ಆಡಳಿತಕ್ಕೆ ಬಂದನು. ದಂತಿದುರ್ಗನ ನಂತರ ಅಧಿಕಾರಕ್ಕೆ ಬಂದವರು ಯಾರು? ದಂತಿದುರ್ಗನ ನಂತರ ಅಧಿಕಾರಕ್ಕೆ ಬಂದವರು ಒಂದನೇ ಕೃಷ್ಣ. ಎಲ್ಲೋರದಲ್ಲಿರುವ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಒಂದನೇ ಕೃಷ್ಣ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದನು. ಧ್ರುವನಿಗೆ ಇದ್ದ ಬಿರುದುಗಳು ಯಾವುವು? ಧಾರಾವರ್ಷ, ಶ್ರೀವಲ್ಲಭ, ನರೇಂದ್ರ ದೇವ ಮತ್ತು ಕಲಿವಲ್ಲಭ ಎಂಬುದು ಧ್ರುವನಿಗೆ ಇದ್ದ ಬಿರುದು. ಧ್ರುವನ ನಂತರ ಅಧಿಕಾರಕ್ಕೆ ಬಂದವರು ಯಾರು? ಅವನ ಮಗನಾದ ಮೂರನೇ ಗೋವಿಂದನು ಧ್ರುವನ ನಂತರ ಅಧಿಕಾರಕ್ಕೆ ಬಂದನು. ಮೂರನೇ ಗೋವಿಂದನ ಬಿರುದುಗಳು ಯಾವುವು? ಜಗತ್ತುಂಗ, ಪ್ರಭು ಪ್ರಭೂತವರ್ಷ, ಶ್ರೀವಲ್ಲಭ ಮತ್ತು ತ್ರಿಭುವನ ಧವಳ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಯಾರು? ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಒಂದನೇ ಅಮೋಘವರ್ಷ. ಅಮೋಘವರ್ಷನ ದಂಡನಾಯಕ ಯಾರು? ಅಮೋಘವರ್ಷನ ದಂಡನಾಯಕ ಬಂಕೇಶ. ಎಲ್ಲ ಯುದ್ಧಗಳಿಗೂ ಜಯ ಮಾ ತಂದುಕೊಡಲು ಸಹಾಯ ಮಾಡಿದವನು ಬಂಕೇಶ. ಬಂಕೇಶನು ಕೃಷ್ಣನನ್ನು ಸೋಲಿಸಿದ್ದಕ್ಕಾಗಿ ಅಮೋಘವರ್ಷನು ಏನು ಮಾಡಿದನು? ಬಂಕೇಶ ಕೃಷ್ಣನನ್ನು ಸೋಲಿಸಿದ್ದಕ್ಕಾಗಿ ಬಂಕಾಪುರವೆಂಬ ಹೊಸ ನಗರವನ್ನು ನಿರ್ಮಿಸಿದನು ಮತ್ತು ಬಂಕೇಶನನ್ನು ಬನವಾಸಿಯ ರಾಜ್ಯಪಾಲನನ್ನಾಗಿ ಮಾಡಿದನು. ನೆಕ್ಸ್ಟು, ಅಮೋಘವರ್ಷನು ಅಮೋಘವರ್ಷನ ರಾಜ್ಯದ ಕ್ಷಾಮ ಪರಿಹಾರಕ್ಕಾಗಿ ಏನು ಮಾಡಿದನು? ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳುಗಳನ್ನು ಕತ್ತರಿ ಅರ್ಪಿಸಿದನು. ಕ್ಷಾಮ ಬಂದಾಗ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಕೈಬೆರಳನ್ನು ಕತ್ತರಿಸಿ ಅರ್ಪಿಸಿದನು ಎಂದು ಯಾವ ಶಾಸನ ತಿಳಿಸುತ್ತದೆ? ಸಂಜನ್ ಶಾಸನ ತಿಳಿಸುತ್ತದೆ. ಅಮೋಘವರ್ಷನ ಕೃತಿ ಯಾವುದು? ಅಮೋಘವರ್ಷನ ಕೃತಿ ಪ್ರಶ್ನೋತ್ತರ ರತ್ನಮಾಲಾ ಎಂಬುದು ಅಮೋಘವರ್ಷನ ಕೃತಿ. ಪ್ರಶ್ನೋತ್ತರ ರತ್ನಮಾಲಾ ಎಂಬ ಕೃತಿಯು ಯಾವ ಭಾಷೆಯಲ್ಲಿ ಇದೆ? ಸಂಸ್ಕೃತ ಭಾಷೆಯಲ್ಲಿ ಪ್ರಶ್ನೋತ್ತರ ರತ್ನಮಾಲಾ ಎಂಬ ಕೃತಿಯು ಇದೆ. ಅಮೋಘವರ್ಷನು ಯಾವ ವಿದ್ವಾಂಸರಿಗೆ ಆಶ್ರಯ ನೀಡಿದ್ದನು? ಜಿನಸೇನಾಚಾರ್ಯ, ಮಹಾವೀರಾಚಾರ್ಯ, ಶಕ್ತಾಯನ, ಶ್ರೀ ವಿಜಯ ಮುಂತಾದ ವಿದ್ವಾಂಸರಿಗೆ ಆಶ್ರಯ ನೀಡಿದ್ದನು. ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕೃತಿ ಯಾವುದು? ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕೃತಿ ಕವಿರಾಜ ಮಾರ್ಗ. ಇದು ಕನ್ನಡದ ಮೊದಲ ಕೃತಿಯಾಗಿದೆ. ಯಾವ ಅರಬ್ ಪ್ರವಾಸಿ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ? ಅಮೋಘವರ್ಷನ ಆಸ್ಥಾನಕ್ಕೆ ಸುಲೇಮಾನ್ ಎಂಬ ಅರಬ್ ಪ್ರವಾಸಿ ಸಾಮಾನ್ಯ ಶಕ ಎಂಟುನೂರ ಐವತ್ತೊಂದರಲ್ಲಿ ಭೇಟಿ ನೀಡಿದ್ದರು. ಅಮೋಘವರ್ಷನ ಬಿರುದುಗಳು ಯಾವುವು? ಅತಿಶ್ರಯ ಧವಳ, ನೃಪತುಂಗ, ವೀರನಾರಾಯಣ, ಶ್ರೀವಲ್ಲಭ ಮತ್ತು ರಕ್ತಮಾರ್ತಾಂಡ ಎಂಬುದು ಅಮೋಘವರ್ಷನ ಬಿರುದುಗಳು. ರಾಷ್ಟ್ರಕೂಟರು ಯಾವ ಧರ್ಮದವರಿಗೆ ರಾಜಾಶ್ರಯ ನೀಡಿದ್ದರು? ರಾಜಾಶ್ರಯ ರಾಜಾಶ್ರಯ ಅಂತಿದೆ. ವೈದಿಕ ಮತಾವಲಂಬಿಗಳಾಗಿದ್ದ ಇವರು ಜೈನ, ಬೌದ್ಧ ಧರ್ಮಗಳಿಗೆ ರಾಜಾಶ್ರಯ ನೀಡಿದ್ದರು. ಕವಿರಾಜ ಮಾರ್ಗವು ಏನನ್ನು ತಿಳಿಸುತ್ತದೆ? ಕವಿರಾಜ ಮಾರ್ಗವು ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ಹರಡಿತ್ತು ಎಂದು ತಿಳಿಸುತ್ತದೆ. ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ ಕವಿ ಯಾರು? ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ ಕವಿ ಪೊನ್ನ. ಪೊನ್ನನ ಗ್ರಂಥಗಳು ಯಾವುವು? ಪೊನ್ನನ ಗ್ರಂಥಗಳು ಶಾಂತಿಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ.
ಪೊನ್ನನ ಬಿರುದು ಯಾವುದು? ಪೊನ್ನನ ಬಿರುದು ಉಭಯಕವಿ ಚಕ್ರವರ್ತಿ ಎಂಬುದು ಉಭಯಕವಿ ಚಕ್ರವರ್ತಿ ಎಂಬುದು ಪೊನ್ನನ ಬಿರುದು. ಪಂಪನು ಯಾರ ಆಸ್ಥಾನದಲ್ಲಿದ್ದನು? ರಾಷ್ಟ್ರಕೂಟರ ಸಾಮಂತ ವೇಮುಲವಾಡದ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿದ್ದ. ಪಂಪನ ಗ್ರಂಥಗಳು ಯಾವುವು? ವಿಕ್ರಮಾರ್ಜುನ ವಿಜಯ, ಇದನ್ನು ಪಂಪ ಭಾರತ ಅಂತಲೂ ಸಹ ಕರೀತಾರೆ, ಮತ್ತು ಆದಿಪುರಾಣ. ಪಂಪನ ಬಿರುದು ಯಾವುದು? ಪಂಪನ ಬಿರುದು ಆದಿಕವಿ. ಆದಿಕವಿ ಎಂಬುದು ಪಂಪನ ಬಿರುದು. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಳೆಗನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಶಿವಕೋಟ್ಯಾಚಾರ್ಯರು ಬರೆದ ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ರಾಷ್ಟ್ರಕೂಟರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರಗಳು ಯಾವುವು? ರಾಷ್ಟ್ರಕೂಟರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರಗಳು ಎಲ್ಲೋರ, ಅಜಂತ ಮತ್ತು ಎಲಿಫೆಂಟಾ. ಎಲ್ಲೋರಾದ ಕೈಲಾಸನಾಥ ದೇವಾಲಯ ಯಾವ ಶೈಲಿ ಶೈಲಿಯಲ್ಲಿದೆ? ಎಲ್ಲೋರಾದ ಕೈಲಾಸನಾಥ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ರಾಷ್ಟ್ರಕೂಟರ ಕಾಲದ ಸಂಸ್ಕೃತ ಸಾಹಿತ್ಯಗಳು ಯಾವುವು ಅಂತ ನೋಡೋಣ ಬನ್ನಿ. ಸಕ್ತಾಯನ, ಶಬ್ದಾನುಶಾಸನ, ಮಹಾವೀರಾಚಾರ್ಯರ ಗಣಿತ ಸಾರ ಸಂಗ್ರಹ, ಅಮೋಘವರ್ಷನ ಪ್ರಶ್ನೋತ್ತರ ರತ್ನಮಾಲಾ, ಶ್ರೀ ವಿಕ್ರಮನ ಮಾದಾಲಸ ಚಂಪು, ಜಿನಸೇನಾಚಾರ್ಯರ ಆದಿಪುರಾಣ, ಅಸಗನ ವರ್ತಮಾನ ಪುರಾಣ, ಆಲಾಯುಧನ ಮೃತಸಂಜೀವಿನಿ, ಕವಿರಹಸ್ಯ. ಇಷ್ಟು ರಾಷ್ಟ್ರಕೂಟರ ಕಾಲದ ಸಂಸ್ಕೃತ ಕೃತಿಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.